Welcome to Basava Acu Academy. So ಸುಮಾರು ದಿನಗಳಿಂದ ಸುಮಾರು ಜನ ಕೇಳ್ತಾ ಇದ್ರು, ಕಿವಿ ತೊಂದರೆ ಆಗ್ತಾ ಇದೆ, ಅದಕ್ಕೆ ಏನಾದ್ರು ಸೊಲ್ಯೂಷನ್ ಇದೆನಾ? ಡೆಫಿನೆಟ್ ಆಗಿ ಕಿವಿ ರಿಫ್ಲೆಕ್ಸು ಮತ್ತು ಕಿಡ್ನಿ ರಿಫ್ಲೆಕ್ಸ್ ಎರಡು ಸೇಮ್, ನಿಮ್ಮ ಕಿಡ್ನಿ ಶೇಪಲ್ಲೇ ಇರುತ್ತೆ ಕಿವಿ. ಸೊ ಹಾಗಾಗಿ ಕಿವಿನಲ್ಲಿ ಯಾವುದೇ ರೀತಿ ತೊಂದರೆ ಇರ್ಬೋದು, ಟಿನಿಟಸ್ ಇರ್ಬೋದು, ಕಿವಿನಲ್ಲಿ ಊಸಿಂಗ್ ಆಗಿರ್ಬೋದು, ಸೌಂಡ್ ಇರ್ಬೋದು, ನೋವಿರ್ಬೋದು, ಪಸ್ ಬರೋದಿರ್ಬೋದು. ಇದೆಲ್ಲದು ಯಾವಾಗ ಆಗುತ್ತೆ ಅಂದರೆ ಕಿಡ್ನಿ ಮೆರಿಡಿಯನ್ನಲ್ಲಿ ನಿಮಗೆ ಎನರ್ಜಿ ವ್ಯತ್ಯಾಸ ಆದಾಗ. ಎನರ್ಜಿ ಅಂದರೆ it may be a damp ಇರ್ಬೋದು, ಕೋಲ್ಡ್ನೆಸ್ ಇರ್ಬೋದು, ಇಲ್ಲ ಡ್ರೈನೆಸ್ ಇರ್ಬೋದು. ಆ ಕಿಡ್ನಿ ಮೆರಿಡಿಯನ್ನಲ್ಲಿ ಎನರ್ಜಿ ವ್ಯತ್ಯಾಸ ಆದಾಗ ನಿಮಗೆ ಕಿವಿನಲ್ಲಿ ತೊಂದರೆ ಕಾಣಿಸುತ್ತೆ. ಲಂಗ್ಸ್ನ ಸ್ಟ್ರೆಂಥನ್ ಮಾಡಿದ್ರೆ ನೋಸ್ ಹೆಂಗೆ ಕ್ಲಿಯರ್ ಆಗಿರುತ್ತೋ ಅದೇ ಥರ ಕಿಡ್ನಿ ಮೆರಿಡಿಯನ್ನ ಸ್ಟ್ರೆಂಥನ್ ಮಾಡಿದ್ರೆ ಕಿವಿ ರಿಲೇಟೆಡ್ ಇಶ್ಯೂಸ್ ಸಾಲ್ವ್ ಆಗುತ್ತೆ. ಅದನ್ನ ಮಾಡೋದಕ್ಕೆ ಬಸವ ಅಕ್ಯು ಅಕಾಡೆಮಿನಲ್ಲಿ ತುಂಬಾ ಎಫೆಕ್ಟಿವ್ ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸ್ ಅನ್ನು ನಾವು ನಮ್ಮ ಸ್ಟೂಡೆಂಟ್ಸಿಗೆ ಹೇಳ್ಕೊಡ್ತಾ ಇದ್ದೀವಿ. ಈ ಒಂದು ವಿದ್ಯೆನ ಕಲಿಯೋದ್ರಿಂದ ಡೆಫಿನೆಟ್ ಆಗಿ ನೀವೊಬ್ಬ ಹೀಲರ್ ಆಗ್ಬೋದು. You can make it as a profession. So ಈ ಒಂದು ಸುವರ್ಣಾವಕಾಶ ಏಪ್ರಿಲ್ 2ನೇ ವಾರದಲ್ಲಿ ನಿಮ್ಮ ಮುಂದೆ ಇದೆ. ತುಂಬ ಕಡಿಮೆ ಪ್ರೈಸಲ್ಲಿ ಬಸವ ಅಕ್ಯು ಅಕಾಡೆಮಿ ನಿಮಗೆ ತರ್ತಾ ಇದೆ. ಕೆಳಗೆ ತೋರಿಸಿರೋ WhatsApp ನಂಬರ್ಗೆ ಜಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿ ನೀವು ಕೋರ್ಸಿಗೆ ಜಾಯ್ನ್ ಆಗ್ಬೋದು. Thank you very much. ಒಳ್ಳೆಯದಾಗಲಿ.